ನೀವು ನೋಡ್ತಾ ಇದ್ದೀರಾ Karnataka public news, ನಾನು ನವೀನ್ ಸೂರ್ಯ. ಪ್ರಿಯ ವೀಕ್ಷಕರೇ, ವಯಸ್ಸಾದ ತಂದೆ ತಾಯಿ ನೋಡಿಕೊಳ್ಳೋಕೆ ಈಗಿನ ಕಾಲದ ಮಕ್ಕಳು ಮೂಗು ಮುರಿಯುವ ಕಾಲದಲ್ಲಿ ಇಲ್ಲೊಬ್ಬ ವಿಶೇಷವಾದ ವ್ಯಕ್ತಿ, ತಂದೆಗೆ ತಕ್ಕ ಮಗ, ತಂದೆಯ ಪುಣ್ಯ ಸ್ಮರಣೆಗಾಗಿ ಬರೋಬ್ಬರಿ ಸುಮಾರು ನಲವತ್ತೈದು ಲಕ್ಷಕ್ಕೂ ಅಧಿಕ ಹಣ ಖರ್ಚು ಮಾಡಿ ಜನ್ಮ ನೀಡಿದ ತಂದೆಗೆ ಮಂಟಪ ನಿರ್ಮಿಸಿ ಉದ್ಘಾಟನೆಗೆ ಮುಂದಾಗಿದ್ದಾರೆ. ಚಿಕ್ಕನಾಯಕನಹಳ್ಳಿ ತಾಲೂಕು ಶೆಟ್ಟಿಕೆರೆ ಹೋಬಳಿಯ ಸೋಮನಹಳ್ಳಿ ಗ್ರಾಮದ ಕಲ್ಲೇಶ್ ಬರೋಬ್ಬರಿ ನಲವತ್ತೈದಕ್ಕೂ ಲಕ್ಷ ಹೆಚ್ಚಕ್ಕೂ ಹಣ ಖರ್ಚು ಮಾಡಿ ಭವ್ಯವಾದ ಮಂಟಪ ನಿರ್ಮಾಣ ಮಾಡಿ ತಂದೆಯವರ ತಂದೆಯವರ ಪುಣ್ಯಸ್ಮರಣೆಯ ದಿನದಂದು ಸಾವಿರಾರು ಜನಕ್ಕೆ ಅನ್ನ ಸಂತರ್ಪಣೆ ಏರ್ಪಡಿಸಿ ಮಂಟಪ ಉದ್ಘಾಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲು ಸಕಲ ಸಿದ್ಧತೆ ನಡೆಸಿದ್ದಾರೆ. ಚಿಕ್ಕನಾಯಕನಹಳ್ಳಿ ತಾಲೂಕಿನ ಪ್ರಮುಖ ಮುಖಂಡರಾದ ಸೋಮನಹಳ್ಳಿ ಕಲ್ಲೇಶ್ ಬಡತನದ ಕುಟುಂಬದಿಂದ ಬಂದಿದ್ದು, ಕಷ್ಟಪಟ್ಟು ದುಡಿದು ಬೃಹತ್ ಉದ್ಯಮಿಯಾಗಿ ಬೆಳೆದು ನಿಂತಿದ್ದು, ರಾಜಕೀಯ ಹಾಗೂ ಸಮಾಜ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಸೇವೆ ಸಲ್ಲಿಸುತ್ತಾ ಬಂದಿದ್ದಾರೆ. ಇವರ ತಂದೆ ನಿಂಗಯ್ಯನವರ ಪುಣ್ಯಸ್ಮರಣೆಯ ಸವಿನೆನಪಿಗಾಗಿ ಭವ್ಯವಾದ ಮಂಟಪ ನಿರ್ಮಿಸಿದ್ದಾರೆ. ತುಮಕೂರು ಜಿಲ್ಲೆಯಲ್ಲಿ ಇಂತಹ ಭವ್ಯವಾದ ಮಂಟಪ ನಿರ್ಮಾಣ ಮಾಡಿ ತಂದೆ ತಾಯಿಗಳಿಗೆ ಸಮಾಜದಲ್ಲಿ ಮಕ್ಕಳು ಯಾವ ರೀತಿಯಾಗಿ ಪೂಜನೀಯ ಗೌರವವನ್ನು ನೀಡಬೇಕೆಂದು ತೋರಿಸಿಕೊಟ್ಟಿದ್ದಾರೆ. Swaminathan, Karnataka public news, Chikkanayakanahalli.
ಮಾಧ್ಯಮದವರಿಗೆ ನಮಸ್ಕರಿಸುತ್ತಾ, ಇವತ್ತ ನಮ್ಮ
ಕ್ಯಾಮ್ರಾ ನೋಡ್ಕೊಂಡು ಮಾತಾಡ್ರಿ.
ತಂದೆಯವರಾದ ಶ್ರೀಮಾನ್ ನಿಂಗಯ್ಯನವರು ಇವತ್ತು ನಮ್ಮ ನಿಮ್ಮನ್ನೆಲ್ಲ ಅಗಲಿ ಮಾರ್ಚು ಒಂದು ನಾಲ್ಕನೇ ತಾರೀಕು ಆಗಲಿ ಅವರು ದೈವಧೀನ ಇದ್ದರು. ಅದನ್ನು ಇವತ್ತು ಮೊದಲನೇ ವರ್ಷದ ಪುಣ್ಯಸ್ಮರಣೆ ಹಾಗೂ ನಮ್ಮ ತಂದೆಯರ ಸ್ಮಾರಕ ಭವನ ಒಂದು ಮಾಡಬೇಕು ಅಂತ ಹೇಳಿ ಮನಸ್ಸಿಗೆ ಬಂತು. ಅದನ್ನು ಇದೇ ಮಾರ್ಚ್ ನಾಲ್ಕರಂದು ಸ್ಮಾರಕ ಭವನ ಉದ್ಘಾಟನೆ ಹಾಗೂ ಎಲ್ಲ ನಮ್ಮ ತಾಲೂಕಿನ ಜನತೆಗೆ ಇವತ್ತು ನಮ್ಮ ತಂದೆಯವ್ರನ್ನ ಆಗಲಿ ಒಂದು ವರ್ಷ ಆಗಿರೋದ್ರಿಂದ ನೆನಪಿಸುತ್ತಾ ಈ ಕಾರ್ಯಕ್ರಮವನ್ನು ಮಾರ್ಚು ನಾಲ್ಕು ಅವರು ಏನು ಮೊದಲನೇ ವರ್ಷದ್ದು ಪುಣ್ಯಸ್ಮರಣೆ ಕಾರ್ಯಕ್ರಮಕ್ಕೆ ಇವತ್ತು ಭವನದ ನಮ್ಮ ಸ ನಮ್ಮ ಅಪ್ಪಾಜಿಯವರ ದೇವಸ್ಥಾನ ಮಂಟಪವನ್ನು ಉದ್ಘಾಟನೆಗೆ ನಮ್ಮ ಸಮಾಜದ ಡಾಕ್ಟರ್ ಪುರುಷೋತ್ತಮಾನಂದಪುರಿಯ ಆಶೀರ್ವಾದದೊಂದಿಗೆ ಹಾಗೂ ತಾಲೂಕಿನ ಎಲ್ಲ ನಮ್ಮ ಗೋಡೆಕೆರೆ ಮೃತ್ಯುಂಜಯ ದೇಶಿಕೇಂದ್ರ ಮಹಾಸ್ವಾಮಿಗಳು ಹಾಗೂ ಎಲ್ಲ ಸಮಾಜದ ಮಹಾಸ್ವಾಮಿಗಳ ಆಶೀರ್ವಾದದೊಂದಿಗೆ ನಾವು ಈ ಕಾರ್ಯಕ್ರಮವನ್ನು ನಾಲ್ಕನೇ ತಾರೀಕು ಮಂಗಳವಾರ ದಿವಸ ಬೆಳಿಗ್ಗೆ ನಮ್ಮ ಸೋಮನಹಳ್ಳಿ ತೋಟದ ಮನೆಯಲ್ಲಿ ಹಮ್ಮಿಕೊಳ್ಳಲಾಯಿತು. ಇವತ್ತು ಸ್ಮಾರಕ ಭವನ, ಇವತ್ತೆಲ್ಲರೂ ಹೇಳ್ತಾರೆ ಸ್ಮಾರಕ ಭವನ ಮಾಡಬೇಕು ಅಂತ ಹೇಳಿ. ನಮ್ಮ ತಾಲೂಕಲ್ಲಿ ತಂದೆ ತಾಯಿ ಸ್ಮಾರಕ ಭವನ ಒಂದು ನೆನಪಾಗಿ ನಮ್ಮನ್ನು ಹುಟ್ಟಿಸಿ ಬೆಳೆಸಿ ಇವತ್ತು ಮಾಡೋದಕ್ಕೆ ಈ ಸ್ಮಾರಕ ಭವನ ಮಾಡೋಣ ಅಂತ ನಾವು ಹೊರಟಿದ್ದೀವಿ. ಅದನ್ನು ನಮ್ಮ ತಂದೆಯರದ ಕಾರ್ಯನೂ ಈಡೇರಿಸ್ಬೇಕು ಅಂತ ಹೊರಟಿದ್ದೀವಿ ಸರ್.
ಮಗು ದಷ್ಟಪುಷ್ಟವಾಗಿ ಬೆಳಿಬೇಕು, ಸದಾ ಲವಲವಿಕೆಯಿಂದ ಇರಬೇಕು, ಯಾವಾಗಲೂ ನಗ್ನಗ್ತಾ ಆಟ ಆಡಬೇಕು ಹಾಗೂ ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ? ಹಾಗಾದರೆ ತಡ ಯಾಕೆ? ಪ್ರತಿದಿನ ತಾಯಿ ಎದೆ ಹಾಲಿನ ಜೊತೆ ಜೀನಿ ಸರಿ ಇಟ್ಕೊಡಿ. ಒಂದೇ ತಿಂಗಳಲ್ಲಿ ನಿಮ್ಮ ಮಗುವಿನ ಬೆಳವಣಿಗೆ ನೋಡಿ ನೀವೇ ಖುಷಿ ಪಡ್ತೀರಾ.